ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಯೂಟ್ಯೂಬಲ್ಲೇ ಹೊಸ ಹೊಸ ಅಪ್ಡೇಟ್ಸ್ ಎಲ್ಲ ಬರ್ತಾ ಇರುತ್ತೆ. ಬಟ್ ಅಪ್ಡೇಟ್ಸ್ ಏನು ಬಂತು ಅಂತ ನಾನು ಅಪ್ಡೇಟ್ಸ್ ಹಾಕಿರಲ್ಲ ನನ್ನ ಚಾನಲ್ ಮೇಲೆ. ಬಟ್ ಇವತ್ತೊಂದು ಹೊಸ ಅಪ್ಡೇಟ್ ಬಂದಿದೆ. ಇದರಿಂದ ನಮ್ಮ ಚಾನಲ್ಗೆ ಒಂದು ಸ್ವಲ್ಪ ಹೆಲ್ಪ್ ಸಿಗುತ್ತೆ. ಆಮೇಲೆ ನೀವು ಏನಾದರೂ ನಮ್ಮ ಚಾನಲ್ ಮೇಲೆ ಪೋಸ್ಟ್ ಮಾಡಬೇಕು ಅಂದರೆ, ಏನಾದರೂ ವೀಡಿಯೋ ಶೇರ್ ಮಾಡಬೇಕು ಅಂದರೆ ನಮ್ಮ ಚಾನಲ್ ಮೇಲೆ ನೀವು ಅದನ್ನು ಮಾಡ್ಬೋದು. ಒಂದು ರೀತಿ ಪ್ರಮೋಷನ್ ಅಂತ ಪ್ರಮೋಷನ್ ಅಂತ ಅಂದ್ಕೊಳ್ಳಿ. ಬಟ್ ಇದಕ್ಕಾಗಿ ನೀವು ನನಗೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕಾಗಿಲ್ಲ. ಸೊ ನನ್ನ ಚಾನಲ್ ಮೇಲೆ ಹೋಗಿ ನೀವು ಅಲ್ಲಿ ಒಂದು ಆಪ್ಷನ್ ಇರುತ್ತೆ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ನಿಮ್ಮ ವಿಡಿಯೋನ ಶೇರ್ ಮಾಡ್ಬೋದು ಸ್ನೇಹಿತರೆ. ಎಸ್, ಇದೊಂದು ಹೊಸ ಅಪ್ಡೇಟ್ ಬಂದಾಗಿಂದ ಎಲ್ಲರಿಗೂ ರೋಲ್ ಔಟ್ ಆಗ್ತಿದೆ. ಸೊ ಕೆಲವೊಬ್ರಿಗೆ ಬಂದಿದೆ, ಇನ್ನು ಕೆಲವೊಬ್ರಿಗೆ ಬಂದಿಲ್ಲ. ನನಗೆ ಈ ಫ್ಯೂಚರ್ ಸಿಕ್ಕಿದೆ. ನನಗೆ ಈ ಫ್ಯೂಚರ್ ಎರಡು ಚಾನಲ್ ಮೇಲೆ ಸಿಕ್ಕಿದೆ. ಒಂದು ನನ್ನ ಕನ್ನಡ ಕ್ರಿಯೇಟರ್ ಗೈಡ್ ಚಾನಲ್ ಮೇಲೆ ಸಿಕ್ಕಿದೆ, ಇನ್ನೊಂದು ಹಿಂದಿ ಚಾನಲ್ ಮೇಲಿದೆ. ಸೊ ಅಲ್ಲಿ ನಾನು ಇವತ್ತು ಅದನ್ನು ಎನೇಬಲ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನು already Kannada creator guide channel ಮೇಲೆ ಎನೇಬಲ್ ಮಾಡ್ಕೊಂಡಿದ್ದೀನಿ, ಬಟ್ ವಿಡಿಯೋ ಮಾಡಿರಲಿಲ್ಲ. ಸೊ ಈಗ ಅದನ್ನು ಎನೇಬಲ್ ಮಾಡೋದು ಹೇಗೆ, ಅಕಸ್ಮಾತಾಗಿ ನಿಮಗೂ ಕೂಡ ಆ ಫ್ಯೂಚರ್ ಸಿಕ್ಕಿತ್ತು ಅಂದರೆ ಅದನ್ನು ನೀವು ಎನೇಬಲ್ ಮಾಡ್ಕೊಳ್ಳೋದು ಹೇಗೆ ಅದು ಕೂಡ ಹೇಳ್ತೀನಿ. ನಾನು ಕೂಡ ನಿಮ್ಮ ಚಾನಲ್ ಮೇಲೆ ಬಂದು ನನ್ನ ವಿಡಿಯೋನ ನಿಮ್ಮ ಇದರಲ್ಲಿ ಚಾನಲ್ ಮೇಲೆ ಪೋಸ್ಟ್ ಮಾಡ್ಬೋದು. ಕಮ್ಯುನಿಟಿ ಟ್ಯಾಬ್ ಅಂತ ಒಂದು ಹೊಸ ಫೀಚರ್ ಬಂದಿದೆ ಸ್ನೇಹಿತರೆ. ಆ ಫೀಚರನ್ನು ನಾವು ಸರಿಯಾಗಿ ಬಳಸ್ಕೊಂಡ್ರೆ ನಮಗೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗಬಹುದು. ಸೊ ಇದು ಒಂದು ಒಳ್ಳೆ ಫೀಚರ್ ನಮಗೆ ಯೂಟ್ಯೂಬ್ ಪ್ರೊವೈಡ್ ಮಾಡಿದೆ. ಕಮ್ಯುನಿಟಿ ಅಂತ ಈ ಒಂದು ಫ್ಯೂಚರ್ ಇದೆ. ಈ ಕಮ್ಯುನಿಟಿ ಫೀಚರ್ ನಿಮಗೂ ಸಿಕ್ಕಿದೆಯಾ ಒಮ್ಮೆ ಚೆಕ್ ಮಾಡಿ, ಸಿಕ್ಕಿದ್ರೆ ಅದನ್ನು ಎನೇಬಲ್ ಮಾಡ್ಕೊಳ್ಳಿ. ಇನ್ನು ನನ್ನ ಚಾನಲ್ ಮೇಲೆ ಬಂದು ಏನಾದರೂ ನಿಮ್ಮ ವಿಡಿಯೋದು ಲಿಂಕ್ ಹಾಕಬೇಕು, ಶೇರ್ ಮಾಡಬೇಕು ಅಂದರೆ ನೀವು ಹಾಕ್ಬೋದು. ನಾನು ಅದು ಕರೆಕ್ಟ್ ಇತ್ತು ನೋಡಿಕೊಂಡು ಅದನ್ನು ಅಪ್ರೂವ್ ಮಾಡ್ತೀನಿ. Because ಎಲ್ಲರೂ ಹಾಕಿದರೆ ಅದು ತಾನಾಗಿ ಪೋಸ್ಟ್ ಆಗಿಬಿಡಲ್ಲ, ನಾನು ಅಪ್ರೂವ್ ಮಾಡಬೇಕು. ಬಟ್ ನೀವು ಹಾಕ್ಬೋದು, ನನಗೇನು ಕೇಳೋದು ಬೇಕಾಗಿಲ್ಲ. ನೀವು ನನ್ನ ಕಮ್ಯುನಿಟಿ ಟ್ಯಾಬಲ್ಲಿ ಬಂದು ಅದನ್ನು ಪೋಸ್ಟ್ ಮಾಡ್ಬೋದು. ಸೊ ನನಗೆ ಬೇಕು ಅಂದರೆ ನಾನು ಅದನ್ನು ಅಪ್ರೂವ್ ಮಾಡ್ಬೋದು, ಇಲ್ಲಾಂದರೆ ರಿಜೆಕ್ಟ್ ಮಾಡ್ಬೋದು. ಸೊ ಈ ರೀತಿ ಆಪ್ಷನ್ಸ್ ಇದೆ. ಸೊ ಇದು ಸುಮಾರು ಜನರಿಗೆ ರೋಲ್ ಔಟ್ ಆಗ್ತಿದೆ, ಒಬ್ಬೊಬ್ಬರು ಇದನ್ನು ಎನೇಬಲ್ ಮಾಡ್ಕೊಳ್ತಿದ್ದಾರೆ. ಸೊ ಈ ಫ್ಯೂಚರ್ ಎನೇಬಲ್ ಮಾಡ್ಕೊಳ್ಳೋದು ಹೇಗೆ, ಅದು ಎಲ್ಲಿದೆ ಅನ್ನೋದು ನಾನು ಇಲ್ಲಿ ತೋರಿಸ್ಕೊಡ್ತೀನಿ. ನೀವು ಬೇಕು ಅಂದರೆ ಮಾಡ್ಕೊಳ್ಳಿ. ಆಮೇಲೆ ನನ್ನ ಚಾನಲ್ ಮೇಲೆ ನಿಮ್ಮ ಚಾನಲ್ ಏನಾದರೂ ಪ್ರಮೋಷನ್ ಮಾಡಬೇಕು ಅಂದರೆ ಕಮ್ಯುನಿಟಿ ಟ್ಯಾಬಲ್ಲಿ ಹಾಕಿ. ಸೊ ನಾನು ನೋಡಿಕೊಂಡು ವಿಡಿಯೋ ಕರೆಕ್ಟ್ ಇತ್ತು ಅಂದರೆ ಪೋಸ್ಟನ್ನು ನಾನು ಪಬ್ಲಿಕ್ ಮಾಡ್ತೀನಿ. ಸೊ ಇದು ಕಮ್ಯುನಿಟಿ ಟ್ಯಾಬ್ ಅಂತ ಒಂದು ಫೀಚರ್, ಹೊಸ ಫೀಚರ್ ಬಂದಿದೆ. ಅದನ್ನು ಎನೇಬಲ್ ಮಾಡ್ಕೊಳ್ಳೋದು ಹೇಗೆ ನೋಡೋಣ. ಸೊ ಎನೇಬಲ್ ಮಾಡೋದು ಹೇಗೆ ಅಂತ ನೋಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಹಾಕಿ. ಸೊ ಬನ್ನಿ ಎನೇಬಲ್ ಮಾಡ್ಕೊಳ್ಳೋದು ಹೇಗೆ ನೋಡೋಣ. ಇನ್ನು ಎನೇಬಲ್ ಮಾಡಿಕೊಂಡ್ರೆ, ನಾನು ಎನೇಬಲ್ ಮಾಡ್ಕೊಂಡಿರ್ತೀನಿ, ನಾನು ಮಾಡಿದ್ದೀನಿ. ಸೊ ನನ್ನ ಚಾನಲ್ ಮೇಲೆ ನೀವು ಒಂದು ಕಮ್ಯುನಿಟಿ ಪೋಸ್ಟ್ ಮಾಡಬೇಕು ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನಿಮಗೆ ಪೋಸ್ಟ್ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಕಮ್ಯುನಿಟಿ ಸಬ್ಸ್ಕ್ರೈಬ್ ಆಗ ಆಗಬೇಕು ನೀವು ಫಸ್ಟ್. ಅದಾದಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನೀವು ಅದನ್ನು ಪೋಸ್ಟ್ ಮಾಡ್ಬೋದು. ಸೊ ಟ್ವೆಂಟಿ ಫೋರ್ ಅವರ್ವರೆಗೂ ನಿಮಗೆ ಅಲ್ಲಿ ಅವಕಾಶ ಇರಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಅವರ್ಸ್ ಆದ ನಂತರ ನೀವು ಅದನ್ನು ನನ್ನ ಚಾನಲ್ ಮೇಲೆ ಪೋಸ್ಟ್ ಮಾಡ್ಕೋಬೋದು ಸಬ್ಸ್ಕ್ರೈಬ್ ಆದಮೇಲೆ. ಸೊ ಬನ್ನಿ, ಅದನ್ನು ಎನೇಬಲ್ ಮಾಡ್ಕೊಳ್ಳೋದು ಹೇಗೆ ತೋರಿಸ್ಕೊಡ್ತೀನಿ. ಸೊ ನೋಡಿ, ನನ್ನ ಹತ್ರ ಇದು ಆ್ಯಕ್ಚುಲಿ ಡೆಸ್ಕ್ಟಾಪ್ ಮೋಡಲ್ಲಿ ತೋರಿಸಲ್ಲ ಸ್ನೇಹಿತರೆ, ಇದು ನೀವು ಯೂಟ್ಯೂಬಲ್ಲಿ ನೋಡಬೇಕು. ಸೊ ಸೈಡಲ್ಲಿ ಪಿಕ್ ಹಾಕ್ತೀನಿ, ನೀವು ನೋಡಿ. ಸೊ ಯೂಟ್ಯೂಬ್ ಏನು ಅಪ್ಲಿಕೇಶನ್ ಇದೆ ಅದರಲ್ಲಿ ಇದು ಕಾಣುತ್ತೆ. ಸೊ ನಾನು ತೋರಿಸ್ತೀನಿ ಸೈಡಲ್ಲಿ, ನೀವು ನೋಡ್ಬೋದು. ಸೊ ಈ ರೀತಿ ನಿಮಗೆ ಅಲ್ಲಿ ಕಾಣುತ್ತೆ. ಓಕೆ, ಸೊ ಈಗ ನಾನು ಅದನ್ನು ಎನೇಬಲ್ ಮಾಡೋದು ಹೇಗೆ ತೋರಿಸ್ಕೊಡ್ತೀನಿ. ಅಕಸ್ಮಾತಾಗಿ ಆ ಫೀಚರ್ ನಿಮಗೂ ಬಂದಿದೆ ಅಂದರೆ ಅದನ್ನು ಎಲ್ಲಿ ಫೈಂಡ್ ಔಟ್ ಮಾಡಬೇಕು, ಎಲ್ಲಿ ಅದು ಸಿಗುತ್ತೆ ಅನ್ನೋದನ್ನು ನೋಡಿಕೊಂಡು ಅದನ್ನು ಎನೇಬಲ್ ಮಾಡೋದು ಹೇಗೆ ನಾನು ತೋರಿಸ್ಕೊಡ್ತೀನಿ. ಸಿಂಪಲ್ ಸ್ಟೆಪ್ಸ್ ಇದೆ, ಒಂದೇ ಒಂದು ಕ್ಲಿಕ್ಕಲ್ಲಿ ಇದಾಗುತ್ತೆ. ಅದು ಎಲ್ಲಿರುತ್ತೆ ಅದನ್ನು ಅದು ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನಾನು ನನ್ನ Kannada creator guide channel open ಮಾಡಿದ್ದೀನಿ. ಸೊ ಓಕೆನಾ, ಇಲ್ಲಿ ನೋಡಿ ಸೈಡಲ್ಲಿ ಮೆನು ಬಾರ್ಸ್ ಎಲ್ಲ ಬರುತ್ತೆ. ನೀವು ಇದನ್ನು ಕ್ರೋಮ್ ಬ್ರೌಸರಲ್ಲೇ ಮಾಡಬೇಕು ಸ್ನೇಹಿತರೆ, ಕ್ರೋಮ್ ಬ್ರೌಸರಲ್ಲೇ ನೀವು ಮಾಡಲಿಕ್ಕಾಗುತ್ತೆ. ಅದರ್ವೈಸ್ ಇದನ್ನು ಎಲ್ಲಿಯೂ ಕೂಡ ಎನೇಬಲ್ ಮಾಡಲಿಕ್ಕಾಗಲ್ಲ. ಸೊ ಇಲ್ಲಿ ನೋಡಿ ಆಪ್ಷನ್ಸ್ ಇದೆ, ಕಾಣ್ತಾ ಇಲ್ಲ ಅಂದರೆ ತ್ರೀ ಡಾಟ್ ಮೇಲೆ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು, ಅದು ಕಾಣುತ್ತೆ. ಓಕೆ, ಇಲ್ಲಿ ಬಂದ ಮೇಲೆ ನೋಡಿ dashboard, content, analytics and community ಅಂತ ಇರುತ್ತೆ. ಕಮ್ಯುನಿಟಿ ಅಂತ ಒಂದು ಆಪ್ಷನ್ ಇದೆ. ಈ ಕಮ್ಯುನಿಟಿ ಆಪ್ಷನ್ನಲ್ಲಿ ಇಲ್ಲಿ ವೀವರ್ಸ್ ಪೋಸ್ಟ್ ಅಂತ ಇದೆ, ಇಲ್ಲಿ ಚೆಕ್ ಮಾಡ್ಬೋದು ನೀವು. ವೀವರ್ಸ್ ಪೋಸ್ಟ್ ಅಂತ ಇದೆ, ಇಲ್ಲಿ ನೋಡ್ಬೋದು. ಸೊ ವೀವರ್ಸ್ ಪೋಸ್ಟ್ ಯಾರು ಕೂಡ ಇನ್ನೂ ಮಾಡಿಲ್ಲ, ಎನೇಬಲ್ ಮಾಡ್ಕೊಂಡ್ಮೇಲೆ ನಾನು ಯಾರಿಗೂ ಹೇಳಿಲ್ಲ. ಸೊ ಹಾಗಾಗಿ ಇಲ್ಲಿ ಯಾರು ಕಮ್ಯುನಿಟಿಯಲ್ಲಿ ಪೋಸ್ಟ್ ಮಾಡಿಲ್ಲ. ಸೊ ಇದು ಯೂಟ್ಯೂಬ್ ಆ್ಯಪಲ್ಲೇ ಇರುತ್ತೆ. Start the converse conversation by writing a welcome post in your community on the YouTube app ಅಂತ ಇದೆ, ಇಲ್ಲಿದೆ. ಸೊ ಇದೊಂದು ಹೊಸ ಫೀಚರ್ ಬಂದಿದೆ. ಸೊ ಸುಮಾರು ಜನರಿಗೆ ಇದು ರೂಲ್ ಔಟ್ ಆಗ್ತಿದೆ, ಎಲ್ರಿಗೂ ಈ ಚಾನಲ್ ಮೇಲೆ ಬರ್ತಾ ಇದೆ. ಸೊ ಸ್ವಲ್ಪ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಂದಮೇಲೆ ಇವ್ರು ಇದನ್ನು ಎಲ್ಲರೂ ಎನೇಬಲ್ ಮಾಡ್ಕೋಬೇಕು. ಎನೇಬಲ್ ಮಾಡಬೇಕಾದ್ರೆ ಕಮ್ಯುನಿಟಿ ಟ್ಯಾಬಲ್ಲಿ ಹೋದರೆ ಇಲ್ಲಿ ವೀವರ್ ಪೋಸ್ಟ್ ಅಂತ ಇರುತ್ತೆ. ಸೊ ಇಲ್ಲಿ ನೀವು ಮಾಡ್ಬೋದು. ಡ್ಯಾಶ್ಬೋರ್ಡಲ್ಲಿ ಕಮ್ಯುನಿಟಿ ಟ್ಯಾಬಲ್ಲಿ ಹೋಗಿ ಇದನ್ನು ವೀವರ್ಸ್ ಪೋಸ್ಟಲ್ಲಿ ಇರುತ್ತೆ. ಸೊ ನಾನಿಲ್ಲಿ ಬೇರೆ ಚಾನಲ್ ಇದೆ, ನಮ್ಮದು ಇನ್ನೊಂದು ಚಾನಲ್ ಇದೆ, ಇಲ್ಲಿ ನೋಡ್ಬೋದು. ಸೊ ಈ ಚಾನಲ್ ಮೇಲೆ ನಾನು ಎನೇಬಲ್ ಮಾಡ್ಕೊಡ್ತೀನಿ. ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು, ಕಮ್ಯುನಿಟಿ ಟ್ಯಾಬಲ್ಲಿ ಹೋಗಬೇಕು. ಸೊ ಕಮ್ಯುನಿಟಿ ಟ್ಯಾಬಲ್ಲಿ ನೀವು ಏನು ಕಮೆಂಟ್ಸ್ ಬಂದಿರುತ್ತೆ ಅದೆಲ್ಲ ಇಲ್ಲಿ ಕಾಣುತ್ತೆ ನಿಮಗೆ. ಕಮೆಂಟ್ಸ್ ಏನಾದರೂ ಇದ್ದರೆ ಅದರ ಪಕ್ಕನ ನೋಡಿ, ಇಲ್ಲಿ ನಿಮಗೆ ವೀವರ್ಸ್ ಪೋಸ್ಟ್ ಅಂತ ಇದೆ. ಸೊ ಇಲ್ಲಿ ಮೆನ್ಷನ್ ಕೂಡ ಇರುತ್ತೆ. ಓಕೆ, ಸೊ ಯಾರಾದರೂ ನಿಮ್ಮ ಚಾನಲ್ ಮೆನ್ಷನ್ ಮಾಡಿದರೆ ಇಲ್ಲಿ ಕಾಣುತ್ತೆ, ಅದು ಯಾರಾದರೂ ನಿಮ್ಮ ಚಾನಲ್ಗೆ ಮೆನ್ಷನ್ ಮಾಡಿದರೆ ಇಲ್ಲಿ ಕಾಣುತ್ತೆ. ಓಕೆ, ಇಲ್ಲಿ ನಾನು ವ್ಯೂವರ್ಸ್ ಪೋಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಈ ರೀತಿ ಇರುತ್ತೆ, your community is of ಅಂತ ಇದೆ. ಸೊ ಇಲ್ಲಿ viewers can't post in your community right now, turn it back on to get the conversation going again ಅಂತ ಇದೆ. ಸೊ ಇಲ್ಲಿ ನಾವು ಆನ್ ಮಾಡ್ಕೋಬೇಕು. ಆನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದರೆ ಸಾಕು, ಇದು ಆನ್ ಆಗಿಬಿಡುತ್ತೆ ಈ ರೀತಿ.
ಸೊ ಆನ್ ಆಗಿ ನಿಮಗೊಂದು ಬೇರೆ ಈ ರೀತಿ ಎಲ್ಲ ಕಾಣುತ್ತೆ. ಇಲ್ಲಿ ನೋಡ್ಬೋದು, start the conversation by writing welcome post in your community on the YouTube app ಅಂತ ಬರುತ್ತೆ. ಸೊ ಈ ರೀತಿ ಆನ್ ಮಾಡ್ಕೋಬೇಕು. ಸೊ ಸಿಂಪಲ್ ಇದೆ. ಬಂದಿದೆಯಾ ಇಲ್ಲ ಅನ್ನೋದು ಕಮ್ಯುನಿಟಿ ಟ್ಯಾಬಲ್ಲಿ ಚೆಕ್ ಮಾಡಿ, ಬಂದಿತ್ತು ಅಂದರೆ ಅದನ್ನು ಎನೇಬಲ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇಂಥದ್ದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡೋದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಹಾಕಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.